ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಶೇಕಡ ಶೇಕಡ ಅಂದ್ರೆ ಏನು, ಶೇಕಡವನ್ನ ಅಂದ್ರೆ ಭಿನ್ನರಾಶಿಯನ್ನ ಶೇಕಡಾಗೆ ಪರಿವರ್ತನೆ ಮಾಡೋದು ಹೇಗೆ, ದಶಮಾಂಶವನ್ನ ಶೇಕಡಕ್ಕೆ ಪರಿವರ್ತನೆ ಮಾಡೋದು ಹೇಗೆ ಮತ್ತು ಶೇಕಡ ಲಾಭ ಮತ್ತು ಶೇಕಡ ನಷ್ಟದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನ ಪ್ರಾರಂಭ ಮಾಡೋಣ. ಈಗ ಶೇಕಡ ಶೇಕಡ ಅಂದ್ರೆ ಏನು? ಶೇಕಡ ಅಂದ್ರೆ ನೂರಕ್ಕೆ ಅಂತ. ಶೇಕಡ ಅಂದ್ರೆ ನೂರಕ್ಕೆ ಇಷ್ಟು ಅಂತ. ಇಂಗ್ಲಿಷ್ನಲ್ಲಿ ಇದನ್ನ ಪರ್ಸೆಂಟೇಜ್ ಅಂತ ಕರಿತೀವಿ. ಪರ್ಸೆಂಟೇಜ್, ಶೇಕಡ ಅಂದ್ರೆ ನೂರಕ್ಕೆ, ಇಂಗ್ಲಿಷ್ನಲ್ಲಿ ಪರ್ಸೆಂಟೇಜ್ ಅಂತೀವಿ. ಆ ಶೇಕಡವನ್ನ ಸೂಚನೆ ಮಾಡೋಕೆ ಈ ರೀತಿಯಾದಂಥ ನಾವು ಸಿಂಬಲ್ ಏನಿದೆ ಚಿಹ್ನೆಯನ್ನ ಬಳಸ್ತೀವಿ, ಶೇಕಡನ ಸೂಚಿಸ್ತೀವಿ, ನೂರಕ್ಕೆ ಇಷ್ಟು. ಈಗ ಯಾರೋ ಒಂದು ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಪರ್ಸೆಂಟೇಜ್ ತೆಗೆದಿದ್ದಾನೆ ಅಂದರೆ ಅಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಅವನು ಐನೂರ ನಲವತ್ತು ಎಷ್ಟೋ ತೆಗೆದಿದ್ದಾನೆ ಅಂದರೆ ಅದನ್ನು ನೈಂಟಿ ಪರ್ಸೆಂಟ್ ಅಂತ ಹೇಳಲ್ಲ, ಏಯ್ಟಿ ಏಯ್ಟ್ ಪರ್ಸೆಂಟ್ ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಐನೂರ ನಲವತ್ತಾದರೆ ನೂರಕ್ಕೆ ಎಷ್ಟು, ನೂರಕ್ಕೆ ಎಷ್ಟು ತೆಗೆದ, ಅದನ್ನು ನಾವು ಶೇಕಡ ಅಂತ ಹೇಳ್ತೀವಿ, ಶೇಕಡ ಪರ್ಸೆಂಟೇಜ್ ಅಂತ ಕರಿತೀವಿ. ಈ ಶೇಕಡವನ್ನ, ಈ ಭಿನ್ನರಾಶಿಯಲ್ಲಿರುವುದನ್ನ ಶೇಕಡಕ್ಕೆ ಪರಿವರ್ತನೆ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಭಿನ್ನರಾಶಿಯಲ್ಲಿರೋದನ್ನ ಶೇಕಡಕ್ಕೆ ಪರಿವರ್ತನೆ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಫಸ್ಟು ಒಂದು ಭಿನ್ನರಾಶಿಯನ್ನು ತಗೊಳ್ಳೋಣ. ಐದನೇ ಎರಡು ಅಂತಿದೆ. ಶೇಕಡ ಅಂದ್ರೆ ಎಷ್ಟು? ನೂರು. ಶೇಕಡ ಅಂದ್ರೆ ನೂರು. ಈ ಐದರಿಂದ ನೂರು ಭಾಗ ಆಗುತ್ತೆ. ಐದು ಒಂದ್ಲಿ ಐದು, ಐದು ಎರಡ್ಲಿ ಹತ್ತು, ಐದು ಸೊನ್ನೆಗೆ ಸೊನ್ನೆ, ಇಪ್ಪತ್ತೆರಡಲಿ ನಲವತ್ತು, ನಲವತ್ತು ಪರ್ಸೆಂಟ್. ಐದನೇ ಎರಡನ್ನ ನಾವು ಶೇಕಡಕ್ಕೆ ಪರಿವರ್ತಿಸಿದ್ರೆ ನಲವತ್ತು ಪರ್ಸೆಂಟ್, ಶೇಕಡ ನಲವತ್ತು ಬರ್ತದೆ. ಇನ್ನೊಂದು ತಗೋಣ. ಆರನೇ ಐದು ಅಂತಿದೆ, ಇಂಟು ನೂರು ಇದೆ. ಆರು ಮತ್ತೆ ನೂರು ಹೋಗುತ್ತಾ ನೋಡಬೇಕು, ಹೋಗುತ್ತಾ ಎರಡು ಮೂರ್ಲಿ ಆರು, ಎರಡು ಐದು ಹತ್ತು, ಎರಡು ಸೊನ್ನೆಗೆ ಸೊನ್ನೆ. ಸೊ ಮತ್ತೆ ಮೂರರಿಂದ ಐವತ್ತು ಭಾಗ ಆಗಲ್ಲ, ಐದು ಮತ್ತು ಮೂರು ಭಾಗ ಆಗಲ್ಲ. ನಾವೇನು ಮಾಡಿ ಅಂಶ ಅಂಶ ಗುಣಿಸೋಣ, ಛೇದ ಛೇದ ಗುಣಿಸೋಣ. ಐದು ಸೊನ್ನೆಗೆ ಸೊನ್ನೆ, ಐದೈದು ಇಪ್ಪತ್ತೈದು, ಇನ್ನೂರೈವತ್ತು, ಮೂರನೇ ಇನ್ನೂರೈವತ್ತಾಯಿತು. ಇದಕ್ಕೆ ಮೂರನೇ ಇನ್ನೂರೈವತ್ತು ಪರ್ಸೆಂಟ್ ಅಂತನಾದರೂ ಇಡಿ, ಇಲ್ಲ ಅಂದರೆ ಇದನ್ನೇನು ಮಾಡೋಣ, ವಿಷಮ ಭಿನ್ನರಾಶಿಯಲ್ಲಿದೆ, ಮಿಶ್ರ ಭಿನ್ನರಾಶಿ ಪರಿವರ್ತನೆ ಮಾಡಿ. ಮೂರು ಎಂಟ್ಲಿ ಇಪ್ಪತ್ನಾಲ್ಕು, ಮೂರು ಎಂಟ್ಲಿ ಇಪ್ಪತ್ನಾಲ್ಕು, ಒಂದು ಉಳೀತು, ಮೂರು ಮೂರ್ಲಿ ಒಂಬತ್ತು, ಒಂದು ಉಳಿಯಿತು. ಸೊ ಎಂಬತ್ಮೂರು ಮೂರನೇ ಒಂದು ಪರ್ಸೆಂಟ್ ಆಗ್ತದೆ. ಅಂದರೆ ಶೇಕಡಕ್ಕೆ ಪರಿವರ್ತನೆ ಮಾಡಬೇಕಾದ್ರೆ ಭಿನ್ನರಾಶಿಯನ್ನ ಫಸ್ಟು ಏನು ಭಿನ್ನರಾಶಿ ಕೊಟ್ಟಿದ್ದಾರೆ ಅದನ್ನು ಬರ್ಕೋಬಿಟ್ಟು ಇಂಟು ನೂರನ್ನು ಹಾಕ್ಕೊಂಡು ಏನು ಮಾಡಬೇಕು, ಅದು ಭಾಗ ಆಗುತ್ತಾ, ಓರೆಯಾಗಿ ಭಾಗ ಆಗುತ್ತಾ ಇಲ್ಲ ಅಂಶ ಛೇದದಿಂದ ಅಂಶ ಛೇದ ಭಾಗ ಆಗುತ್ತಾ ನೋಡಬೇಕು. ಹೋಗ್ಲಿಲ್ಲ ಅಂದರೆ ಅಂಶ ಅಂಶ ಗುಣಿಸಿ ಛೇದದಲ್ಲಿ ಎಷ್ಟಿರುತ್ತೆ ಅಷ್ಟನ್ನು ತಗೋಬಿಟ್ಟು ಏನು ಮಾಡಬೇಕು, ಅದು ವಿಷಮ ಭಿನ್ನ ರಾಶಿ ಆಗಿದ್ದರೆ ಮಿಶ್ರ ಭಿನ್ನ ರಾಶಿ ಕನ್ವರ್ಟ್ ಮಾಡಿ, ಅದು ಸಮಭಿನ್ನ ರಾಶಿ ಆಗಿರಿದ್ರೆ ಅದನ್ನು ಸಂಕ್ಷಿಪ್ತ ರೂಪಕ್ಕೆ ತರುವುದಾದರೆ ತನ್ನಿ, ಅದು ಎಷ್ಟಿರುತ್ತೋ ಅಷ್ಟನ್ನೇ ಇಟ್ಬಿಟ್ಟು ಪರ್ಸಂಟೇಜನ್ನು ಇಟ್ಟರೆ ಅದು ಭಿನ್ನ ರಾಶಿಯಿಂದ ಶೇಕಡಾಕ್ಕೆ ಪರಿವರ್ತನೆ ಮಾಡುವಂಥದ್ದು ಆಗ್ತದೆ. ಇದು ಭಿನ್ನ ರಾಶಿಯಿಂದ ಶೇಕಡಾಕ್ಕೆ ಪರಿವರ್ತನೆ ಮಾಡೋದು. ಇನ್ನು ದಶಮಾಂಶ ಇರುತ್ತೆ. ಈ ದಶಮಾಂಶವನ್ನ ಶೇಕಡಾಕ್ಕೆ ಪರಿವರ್ತನೆ ಮಾಡೋದು ಹೇಗೆ? ಸೊನ್ನೆ ಸೊನ್ನೆ ಬಿಂದು ಆರು ಐದು ಅಥವಾ ಸೊನ್ನೆ ಪಾಯಿಂಟ್ ಆರು ಐದು ಏನಿದೆ ಬರ್ಕೋಬೇಕು. ಫಸ್ಟ್ ನಾವೇನ್ ಮಾಡಬೇಕು, ಈ ಸೊನ್ನೆ ಪಾಯಿಂಟ್ ಆರು ಐದು ಅನ್ನೋದನ್ನ ಭಿನ್ನ ರಾಶಿಗೆ ಫಸ್ಟ್ ಕನ್ವರ್ಟ್ ಮಾಡ್ಕೋಬೇಕು. ಇಲ್ಲಿ ಇದು ಪೂರ್ಣಾಂಕ, ಪೂರ್ಣಾಂಕ ಏನಿಲ್ಲ. ಇಲ್ಲಿ ನೋಡೋಣ, ದಶ, ಇದು ದಶಾಂಶ, ಶತಾಂಶ. ಶತಾಂಶ ಅಂದ್ರೆ ಅದರ ಬೆಲೆ ಎಷ್ಟು? ನೂರನೇ ಒಂದು, ಅಂದ್ರೆ ನೂರು ಹೈಯೆಸ್ಟ್ ಇರೋದು. ಇಲ್ಲಿ ನೂರು ತಗೋಬೇಕು. ಇಲ್ಲಿ ಪಾಯಿಂಟ್ ಅನ್ನ ಏನ್ ಮಾಡಬೇಕು, ರಿಮೂವ್ ಮಾಡಿಬಿಟ್ಟು ಇಲ್ಲಿ ಎಷ್ಟಿದೆ ಪೂರ್ಣಾಂಕವು ಸೇರಿದಂತೆ, ಪೂರ್ಣಾಂಕ ಏನೂ ಇಲ್ಲ, ಬಟ್ ದಶಮಾಂಶ ಅರವತ್ತೈದು ಆಗಿದೆ. ಆರು ಐದು ಇರೋದು ಏನಾಗುತ್ತೆ ಅರವತ್ತೈದು ಅಂತ ಬರ್ಕೊಳ್ಳೋಣ. ಅಂದ್ರೆ ಸೊನ್ನೆ ಪಾಯಿಂಟ್ ಆರು ಐದನ್ನ ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ನೂರನೇ ಅರವತ್ತೈದು ಆಯಿತು. ಆಗ ನಾವು ಏನು ಕನ್ವರ್ಟ್ ಮಾಡಬೇಕು, ಶೇಕಡ ಕನ್ವರ್ಟ್ ಮಾಡಬೇಕು. ಆ ನೂರನ್ನು ತಗೋಬೇಡ. ಆಗ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು. ಆಗ ಎಷ್ಟಾಯಿತು, ಅರವತ್ತೈದು ಪರ್ಸೆಂಟ್. ಅಂದರೆ ಒಂದರಿಂದ ಅರವತ್ತೈದನ್ನು ಬಾಗ್ಸಿದ್ರೆ ಅರವತ್ತೈದೇ ಬರುತ್ತೆ, ಅರ ಅರವತ್ತೈದು ಪರ್ಸೆಂಟ್ ಆಗ್ತದೆ. ಇನ್ನೊಂದು ತಗೋಣ, ಸೊನ್ನೆ ಬಿಂದು ಸೊನ್ನೆ ಐದು ಅಂತ ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ದಶಾಂಶ ಶತಾಂಶ. ಶತಾಂಶ ಅಂದ್ರೆ ನೂರನೇ ಒಂದಾಗ್ತದೆ. ಅಂದ್ರೆ ಇಲ್ಲಿರೋದೆಷ್ಟು, ಐದಿದೆ. ಎಷ್ಟಾಯ್ತು, ನೂರನೇ ಐದು ಇಂಟು ನಾವೇನು ಕನ್ವರ್ಟ್ ಮಾಡ್ತಾ ಇದ್ದೀವಿ, ಶೇಕಡಕ್ಕೆ. ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು. Is equal to ಎಷ್ಟು ಪರ್ಸೆಂಟು, ಐದು ಪರ್ಸೆಂಟ್ ಆಯಿತು. ಇದು ಏನು ದಶಮಾಂಶದಿಂದ ಶೇಕಡಕ್ಕೆ ಪರಿವರ್ತನೆ ಮಾಡೋದು, ಶೇಕಡ ಐದು ಆಗ್ತದೆ. ಇನ್ನು ಇನ್ನೊಂದು ಲೆಕ್ಕ ತಗೋಣ, ಮೂರು ಪಾಯಿಂಟ್ ಐದು ಎರಡು ಆರು ಅಂತಿದೆ ಅಂತ ತಿಳ್ಕೊಳ್ಳೋಣ. ಆದಾಗ ಇಲ್ಲಿ ನೋಡ್ಬೇಕು ನಾವು, ದಶಾಂಶ, ಶತಾಂಶ, ಸಹಸ್ರಾಂಶ ಅಂದರೆ ಸಾವಿರನೇ ಒಂದಾಗುತ್ತೆ. ಸೊ ಈ ರಿ ಪಾಯಿಂಟನ್ನು ರಿಮೂವ್ ಮಾಡಿಬಿಟ್ಟು ಮೂರು ಸಾವಿರದ ಐನೂರ ಇಪ್ಪತ್ತಾರನ್ನು ತಗೋಬೇಕು. ಇಂಟು ನಾವೇನಕ್ಕೆ ಶೇಕಡಾಕ್ಕೆ ಪರಿವರ್ತನೆ ಮಾಡ್ತಾ ಇದ್ದೀವಿ. ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಗ್ತದೆ. ಇಲ್ಲಿ ಉಳಿಯೋದೆಷ್ಟು? Is equal to ಹತ್ತನೇ ಮೂರು ಸಾವಿರದ ಐನೂರ ಇಪ್ಪತ್ತಾರು ಇದೆ. ಹತ್ತು ಅಂದ್ರೆ ಏನು? ದಶಾಂಶ. ಸೊ ದಶಾಂಶ ಅಂದ್ರೆ ಎಷ್ಟು ಸ್ಥಾನ ಇರುತ್ತೆ? ದಶಮಾಂಶ ಸ್ಥಾನ ಒಂದಿರುತ್ತೆ. ದಶಾಂಶ ಅಂದಾಗ ನಾವು ಏನು ಬಿ ಈ ಕಡೆಯಿಂದ ಏನು ಬಲಗಡೆಯಿಂದ ಎಡಗಡೆಗೆ ನಾವು ಪಾಯಿಂಟನ್ನು ಇಡೋಣ. ಎಷ್ಟು ಸ್ಥಾನ? ಒಂದು ಸ್ಥಾನ. ಸೊ ಮೂರು ಮುನ್ನೂರ ಐವತ್ತೆರಡು ಬಿಂದು ಆರು ಪರ್ಸೆಂಟ್ ಆಗ್ತದೆ. ಅಥವಾ ನಾವೇನು ಮಿಕ್ಸ್ಡ್ ಫ್ರಾಕ್ಷನ್ ಕೂಡ ಕನ್ವರ್ಟ್ ಮಾಡ್ಬೋದು. ಅಂದರೆ ಮುನ್ನೂರ ಐವತ್ತು ಹತ್ತನೇ ಮುನ್ನೂರ ಐವತ್ತೆರಡು ಮುನ್ನೂರ ಐವತ್ತೆರಡು ಹತ್ತನೇ ಆರಾಗ್ತದೆ. ಬೇಕಾದರೆ ಮತ್ತೆ ಎರಡು ಮೂರ್ಲ ಎರಡು ಐದ್ಲ. ಸೊ ಮುನ್ನೂರ ಐವತ್ತೆರಡನೇ ಐದು ಮುನ್ನೂರ ಐವತ್ತೆರಡು ಐದನೇ ಮೂರು ಪರ್ಸೆಂಟ್ ಕೂಡ ಆಗ್ತದೆ. ಅಥವಾ ನಾವೇನು ಮಾಡ್ಬೋದು, ದಶಮಾಂಶದಲ್ಲಿ ಬೇಕಾದರೂ ಇಡ್ಬೋದು. ಹತ್ತ ಹತ್ತನೇ ಮೂರು ಸಾವಿರದ ಐನೂರ ಇಪ್ಪತ್ತಾರು ಏನಾಗ್ತದೆ? ಮುನ್ನೂರ ಐವತ್ತೆರಡು ಬಿಂದು ಆರು ಪರ್ಸೆಂಟ್ ಆಗ್ತದೆ. ಇಲ್ಲಿ ಹತ್ತಿರೋದ್ರಿಂದ ನಾವು ದಶಮಾಂಶ ಸ್ಥಾನ ಒಂದು ಬರುತ್ತೆ. ಹತ್ತು ಅಂದರೆ ಹತ್ತನೇ ಒಂದು ದಶಾಂಶ. ಇದು ಏನು ದಶಮಾಂಶದಿಂದ ಶೇಕಡಕ್ಕೆ ಪರಿವರ್ತನೆ ಮಾಡುವಂಥ ರೀತಿ. ಈಗ ಶೇಕಡ ಲಾಭ ಮತ್ತು ಶೇಕಡ ನಷ್ಟ ಅಂದರೆ ನಾವು ಪ್ರತಿನಿತ್ಯ ವ್ಯವಹಾರವನ್ನು ಮಾಡ್ತಾ ಇರ್ತೀವಿ. ಒಂದು ವಸ್ತುವನ್ನ ಕೊಂಡ್ಕೋತೀವಿ, ಮಾರ್ತೀವಿ, ಕೊಂಡುಬಿಟ್ಟು ಮಾರ್ತೀವಿ. ಅದರಿಂದ ಕೆಲವೊಂದು ಸರಿ ಲಾಭ ಆಗುತ್ತೆ, ಕೆಲವೊಂದು ಸರಿ ನಷ್ಟ ಆಗುತ್ತೆ. ಲಾಭ ನಷ್ಟ ಗೊತ್ತಾಗ್ಬಿಡುತ್ತೆ. ಆದರೆ ಶೇಕಡ ನಮ್ಗೆ ಲಾಭ ಎಷ್ಟಾಯಿತು, ಶೇಕಡ ನಷ್ಟ ಎಷ್ಟಾಯಿತು ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಈಗ ಲಾಭ ಅಂದ್ರೇನು, ನಷ್ಟ ಅಂದ್ರೇನು? ಲಾಭ ಅಂದರೆ ಕೊಂಡ ಬೆಲೆಗಿಂತ ಮಾರಿದ ಬೆಲೆ ಜಾಸ್ತಿ ಇದ್ದರೆ, ನಾವು ಕೊಂಡ್ಕೊಂಡಿರ್ತೀವಿ ಒಂದು ಪೆನ್ನನ್ನು ಐದು ಐದು ರೂಪಾಯಿ ಕೊಂಡ್ಕೊಬಿಟ್ಟು ಏಳು ರೂಪಾಯಿಗೆ ಮಾರಿದ್ವಿ ಅಲ್ಲ, ಒಂದು ಯಾವುದೋ ಒಂದು ವಸ್ತುವನ್ನು ಐನೂರು ರೂಪಾಯಿಗೆ ತೊಗೊಂಬಿಟ್ಟು ಎಂಟುನೂರು ರೂಪಾಯಿಗೆ ಮಾರಿದ್ವಿ ಅಂದಾಗ ನಮಗೆ ಅಲ್ಲಿ ಮಾರಿದ ಬೆಲೆ ಜಾಸ್ತಿ ಇದ್ದಾಗ ಏನಾಗುತ್ತೆ, ಲಾಭ ಆಗ್ತದೆ. ಕೊಂಡ ಬೆಲೆ ಜಾಸ್ತಿ ಇದ್ದು ಮಾರಿದ ಬೆಲೆ ಕಡಿಮೆ ಇದ್ದಾಗ ಅದು ನಷ್ಟ ಆಗ್ತದೆ. ಅದು ನಮಗೆ ಇಲ್ಲಿ ಕೊಂಡ ಬೆಲೆಗಿಂತ ಮಾರಿದ ಬೆಲೆ ಹೆಚ್ಚಿದ್ದರೆ ಅದನ್ನು ಲಾಭ ಅಂತ ಕರಿತೀವಿ. ಮಾರಿದ ಬೆಲೆ ಕಡಿಮೆ ಇದ್ದು ಕೊಂಡ ಬೆಲೆ ಜಾಸ್ತಿ ಇದ್ರೆ ಅದನ್ನ ನಷ್ಟ, ಲಾಸ್ ಅಂತ ಕರಿತೀವಿ. ಈಗ ಲಾಭ, ಶೇಕಡ ಲಾಭ ಶೇಕಡ ನಷ್ಟವನ್ನು ಕಂಡುಹಿಡಿಯೋದು ಯಾರು? ಈಗ ಒಂದು ಟಿವಿಯನ್ನ ರು ಹತ್ತು ಸಾವಿರಕ್ಕೆ ಕೊಂಡಿದ್ದಾರೆ ಅಂತ ತಿಳ್ಕೊಳ್ಳಿ. ಹತ್ತು ಸಾವಿರಕ್ಕೆ ಕೊಂಡು ರು ಹನ್ನೆರಡು ಸಾವಿರದ ಐನೂರಕ್ಕೆ ಮಾರಿದರೆ ಏನಾಯ್ತು? ಮಾರಿದರೆ ಶೇಕಡ ಲಾಭ ಎಷ್ಟು ಅಂತ ಕೇಳಿದ್ರಪ್ಪ. ಫಸ್ಟ್ ಏನ್ ಕೊಟ್ಟಿದ್ದಾರೆ ನೋಡ್ಕೋಬೇಕು ನಾವಲ್ಲಿ. ಕೊಂಡ ಬೆಲೆ, cost price C P, C P ಎಷ್ಟಿದೆ? ಹತ್ತು ಸಾವಿರ ಇದೆ. ಮಾರಿದ ಬೆಲೆ, ಮಾರಿದ ಬೆಲೆ selling price S P, S P ಎಷ್ಟಿದೆ? ಹನ್ನೆರಡು ಸಾವಿರದ ಐನೂರು ಇದೆ. ಅಂದ್ರೆ ಇಲ್ಲಿ ಮಾರಿದ ಬೆಲೆ ಜಾಸ್ತಿ ಇರೋದ್ರಿಂದ ನಮಗೆ ಗೊತ್ತಾಗ್ಬಿಡುತ್ತೆ ಲಾಭ ಲಾಭ ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಲಾಭ ಎಷ್ಟು? ಎಸ್ ಪಿ ಏನು ಮಾಡಬೇಕು? ಸಿ ಪಿನ ಕಳಿಬೇಕು. ಹನ್ನೆರಡು ಸಾವಿರದ ಐನೂರು ಮೈನಸ್ ಹತ್ತು ಸಾವಿರ ಅಂದಾಗ ಲಾಭ ಎಷ್ಟಾಗ್ತದೆ? ಸೊನ್ನೆ ಸೊನ್ನೆ ಐದರ ಸೊನ್ನೆ ಕಳೆದ್ರೆ ಐದು, ಎರಡರ ಸೊನ್ನೆ ಕಳೆದ್ರೆ ಎರಡು, ಒಂದರಲ್ಲಿ ಒಂದರ ಸೊನ್ನೆ, ಎಷ್ಟು? ರು ಎರಡು ಸಾವಿರದ ಐನೂರು ಲಾಭ ಆಯಿತು. ಎಷ್ಟಕ್ಕೆ ಎರಡು ಸಾವಿರದ ಐನೂರು ಲಾಭ ಆಯಿತು? ಕೊಂಡ ಬೆಲೆ ಹತ್ತು ಸಾವಿರ ಇದ್ದಾಗ ಎರಡು ಸಾವಿರದ ಐನೂರು ರೂಪಾಯಿ ಲಾಭ ಆದರೆ ನೂರು ರೂಪಾಯಿಗೆ ಎಷ್ಟು? ಶೇಕಡ ಅಂದ್ರೆ ಎಷ್ಟು? ನೂರು, ನೂರಕ್ಕೆ ಎಷ್ಟಾಯ್ತು ಲಾಭ ಅಂದಾಗ ಅದಕ್ಕೆ ನಾವೇನು ಮಾಡಬೇಕು? ಒಂದು ಶೇಕಡ ಲಾಭ is equal to ಲಾಭ ಬೈ ಕೊಂಡ ಬೆಲೆ ಇಂಟು ನೂರಾಗ್ತದೆ. ಲಾಭ ಎಷ್ಟು? ಎರಡು ಸಾವಿರದ ಐನೂರು. ಕೊಂಡ ಬೆಲೆ ಎಷ್ಟು? ಹತ್ತು ಸಾವಿರ ಇಂಟು ನಾವೇನಕ್ಕೆ ಕನ್ವರ್ಟ್ ಮಾಡಬೇಕು? ಶೇಕಡ ಲಾಭವನ್ನು ಕಂಡುಹಿಡಿಬೇಕು. ಸೊ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು, ಇಲ್ಲೂ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು. ಸೊ ಇಪ್ಪತ್ತೈದು ಪರ್ಸೆಂಟ್. ಈಸಿಯಾಗಿ ಇದೇನೋ ಮಾಡಿದ್ವಿ. ಏನಾದರೂ ಈಗ ಭಾಗ ಆಗಲಿಲ್ಲ ಅಂದ್ರೆ ಏನು ಮಾಡಬೇಕು? ಮಿಶ್ರ ಭಿನ್ನ ರಾಶಿಗೆ ಪರಿವರ್ತನೆ ಮಾಡಬೇಕು, ಇಲ್ಲ ಸಮಭಿನ್ನ ರಾಶಿ ಇದ್ರೆ ಹಂಗೆ ಇಡಬೇಕು. ಇದು ಶೇಕಡ ಲಾಭ. ಅದೇ ಶೇಕಡ ನಷ್ಟವನ್ನು ಕಂಡುಹಿಡಿಬೇಕಾದ್ರೆ ಸೇಮ್ ಇರುತ್ತದೆ, ಆದರೆ ನಷ್ಟ is equal to C P minus S P ಆಗುತ್ತೆ. ಅಂದರೆ ಮಾರಿದ ಕೊಂಡ ಬೆಲೆಯಲ್ಲಿ ಮಾರಿದ ಬೆಲೆಯನ್ನು ಕಳ್ಕೋಬೇಕು. ಇಲ್ಲಿ ಶೇಕಡ ನಷ್ಟ ಇರುತ್ತೆ, ಇಲ್ಲಿ ನಷ್ಟ ಬೈ ಕೊಂಡ ಬೆಲೆ ಇಂಟು ನೂರು ಆಗ್ತದೆ. ಬೇಕಾದ್ರೆ ಅದನ್ನು ಕೂಡ ಒಂದು ಎಕ್ಸಾಂಪಲ್ ಮುಖಾಂತರ ಮಾಡೋಣ. ಇಲ್ಲಿ ಒಂದು ರೇಡಿಯೋವನ್ನ ಒಂದು ರೇಡಿಯೋವನ್ನು ಎರಡು ಸಾವಿರಕ್ಕೆ ರು ಎರಡು ಸಾವಿರಕ್ಕೆ ರು ಎರಡು ಸಾವಿರಕ್ಕೆ ಕೊಂಡು ರು ಒಂದು ಸಾವಿರದ ಏಳ್ನೂರಕ್ಕೆ ಮಾರಿದಾಗ ಆದ ಶೇಕಡ ನಷ್ಟ ಎಷ್ಟು ಅಂತ ತಿಳ್ಕೊಳ್ಳೋಣ. ಆದ ಮಾರಿದಾಗ ಆದ ಶೇಕಡ ನಷ್ಟ ಎಷ್ಟು ಇಲ್ಲಿ ಬರ್ಕೊಳ್ಳೋಣ. ಏನೇನು ಕೊಟ್ಟಿದ್ದಾರೆ? ಫಸ್ಟು ಕೊಂಡ ಬೆಲೆ ಎಷ್ಟು? ಕೊಂಬೆ ಕೊಂಬೆ ಎಷ್ಟು? ರು ಎರಡು ಸಾವಿರ. ಮಾವೆ ಎಷ್ಟು? ಸಾವಿರ ರು ಸಾವಿರದ ಏಳ್ನೂರಿದೆ. ಇಲ್ಲಿ ಮಾರಿದ ಬೆಲೆ ಕಡಿಮೆ ಇದೆ, ಕೊಂಡ ಬೆಲೆ ಜಾಸ್ತಿ ಇದೆ ಅಂದಾಗ ಇಲ್ಲಿ ನಷ್ಟ ಆಗ್ತದೆ. ಸೊ ನಷ್ಟ is equal to ಎಷ್ಟು? ಏನು ಎರಡು ಸಾವಿರವನ್ನ ಬರ್ಕೋಬೇಕು, ಮೈನಸ್ ಸಾವಿರದ ಏಳ್ನೂರು. ಅಂದರೆ ಕೊಂಡ ಬೆಲೆಯಲ್ಲಿ ಮಾರಿದ ಬೆಲೆಯನ್ನು ಕಳ್ಕೋಬೇಕು. ಆಗ ನಷ್ಟ is equal to ಎಷ್ಟಾಗುತ್ತೆ? ಸೊನ್ನೆಗೆ ಸೊನ್ನೆ, ಸೊನ್ನೆಗೆ ಸೊನ್ನೆ, ಹತ್ತರಲ್ಲಿ ಏಳೋದ್ರೆ ಮೂರು, ಸೊನ್ನೆ ಸೊನ್ನೆ, ಅಂದರೆ ರು ಮುನ್ನೂರು ಆಯಿತು. ಅಂದರೆ ಇಲ್ಲೂ ಕೂಡ ಕಂಡುಹಿಡಿಯೋಣ. ಶೇಕಡ ನಷ್ಟ is equal to ನಷ್ಟ ಬೈ ಕೊಂಡ ಬೆಲೆ ಇಂಟು ನೂರು ಹಾಕೋಬೇಕು. ಸೇಮ್ ಪ್ರೊಸೀಜರು, ಇಲ್ಲಿ ಲಾಭ ಇರುತ್ತೆ, ಇಲ್ಲಿ ನಷ್ಟ ಬಂತಷ್ಟೇ. ಇಲ್ಲಿ ನಷ್ಟ ಎಷ್ಟಾಗಿದೆ? ಮುನ್ನೂರು ರೂಪಾಯಿ. ಕೊಂಡ ಬೆಲೆ ಎಷ್ಟಿತ್ತು? ಎರಡು ಸಾವಿರ ಇತ್ತು. ಇಂಟು ನೂರು. ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು. ಇಲ್ಲಿ ಒಂದು ಸೊನ್ನೆ ಒಂದು ಸೊನ್ನೆ ಕ್ಯಾನ್ಸಲ್ ಆಯಿತು. ಬಟ್ ಇಲ್ಲಿ ಎರಡಿದೆ, ಮೂವತ್ತಿದೆ, ಎರಡು ಭಾಗ ಆಗುತ್ತೆ. ಎರಡು ಒಂದ್ಲ ಎರಡು ಹದಿನೈದು. ಸೊ ಎಷ್ಟಾಗುತ್ತೆ ಅಂದರೆ ಶೇಕಡಾ ನಷ್ಟ ಎಷ್ಟಾಗುತ್ತೆ? ಹದಿನೈದು ಪರ್ಸೆಂಟ್ ಆಗ್ತದೆ. ಇದು ಶೇಕಡ ಲಾಭ ಮತ್ತು ನಷ್ಟವನ್ನು ಕಂಡುಹಿಡಿಯುವಂಥ ವಿಧಾನ. ಇಷ್ಟು ಶೇಕಡವನ್ನು ಭಿನ್ನರಾಶಿಯನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡೋದು, ದಶಮಾಂಶವನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡುವಂಥದ್ದು, ಅಂದರೆ ದಿನನಿತ್ಯದಲ್ಲಿ ಆಗುವಂಥ ಲಾಭ ನಷ್ಟಗಳನ್ನು ಶೇಕಡಕ್ಕೆ ಎಷ್ಟು ಲಾಭ ಆಯಿತು, ಶೇಕಡ ಲಾಭ ಎಷ್ಟು, ಶೇಕಡ ನಷ್ಟ ಆಯಿತು ಅನ್ನುವಂಥದ್ದು ಈ ತರಗತಿಯಲ್ಲಿ ತಿಳಿದು ಬಂತು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು.